ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ SM SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಶ್ರೀ ಅಲ್ಲಮಪ್ರಭು ದೇವಸ್ಥಾನದ ಸಭಾಭವನದಲ್ಲಿ ನೂತನ ತೇರದಾಳ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕ ಉದ್ಘಾಟಿಸಲಾಯಿತು. ಶಾಸಕ ಸಿದ್ದು ಸವದಿ, ತಹಶೀಲ್ದಾರ್ ವಿಜಯಕುಮಾರ್ ಕಡಕೋಳ್, ಕಾಂಗ್ರೆಸ್ ಮುಖಂಡ ಪ್ರವೀಣ್ ನಾಡಗೌಡ್, ಸಿದ್ದು ಕೊಣ್ಣೂರು, ಪುರಸಭೆ ಅಧ್ಯಕ್ಷ ಶಿಲ್ಪಾ ರೋಡ್ಕರ್, ಉಪಾಧ್ಯಕ್ಷರು ನಸ್ರೀನ್ ಬಾನು ನಗರ್ಜಿ, ಕಸಾಪ ಜಿಲ್ಲಾಧ್ಯಕ್ಷ ಶಿವಾನಂದ ಸಲಿಕೇರಿ, ರಬಿಕೈ ಬನಹಟ್ಟಿ ತಾಲೂಕು ಕಸಾಪ ಅಧ್ಯಕ್ಷರು ಮಕೈ ಮೇಗಾಡಿ, ತೇರದಾಳ ತಾಲೂಕು ಕಸಾಪ ಘಟಕದ ಅಧ್ಯಕ್ಷರು ಗಂಗಾಧರ್ ಮೋಸ್ಗಾರ್, ಸರ್ ಬಸವರಾಜ್ ಬಾಳಿಕಾಯಿ ಪ್ರಧಾನ ಅರ್ಚಕರು ಬಸಪರಯ್ಯ ಬಾವಿ, ಶಂಕರ್ ಅಥಣಿ, ಬನಹಟ್ಟಿ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಮಹಾದೇವ್ ಗಾಯಕ್ವಾಡ್, ತೇರದಾಳ ಕರವೇ ಅಧ್ಯಕ್ಷ ಮೈನುದ್ದೀನ್ ಮೊಕಾಶಿ, ಅಲ್ಲಾಬಾಕ್ಸ್ ಅಲ್ಲಾಸ್, ಬಸವರಾಜ್ ಹನಗಂಡಿ, ರಾಮಣ್ಣ ಹಿಡಕಲ್, ಶಂಕರ್ ಹೊಸಮನಿ, MC Kunchagunur, PS Masti, Ramesh Darenur, Bhupal Bhajantri ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿದರು. ಶಾಸಕ ಸಿದ್ದು ಸವದಿ ಕನ್ನಡ ಸಾಹಿತ್ಯ ಪರಿಷತ್ ಕೇವಲ ವೇದಿಕೆ ಸೀಮಿತವಾಗದೆ ಜನರ ಮಧ್ಯೆ ಬೆರೆತಾಗ ಸಾಹಿತ್ಯವನ್ನು ಇನ್ನಷ್ಟು ಬೆಳೆಸಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು. ಮುಖಂಡ ಸಿದ್ದು ಕೊಣ್ಣೂರು ಇವರು ಕನ್ನಡ ಮತ್ತು ಕನ್ನಡ ಸಾಹಿತ್ಯ ಕೇವಲ ನಾವು ನೀವು ಮಾತನಾಡಿದರೆ ಸಾಲದು, ಈಗಾಗಲೇ ಆಡಳಿತದಲ್ಲೂ ಸಹ ಕನ್ನಡ ಕಡ್ಡಾಯವಾಗಿ ವ್ಯವಹರಿಸಿ ಎಂದು ನಮ್ಮ ಸರ್ಕಾರ ಆದೇಶಿಸಿದೆ. ಪ್ರತಿ ಊರಲ್ಲಿ ನಾಮಫಲಕದಲ್ಲೂ ಕನ್ನಡ ಅಕ್ಷರ ಕಡ್ಡಾಯ ಬರೆಸಬೇಕು, ಇಲ್ಲವಾದರೆ ಅವುಗಳನ್ನು ಕಿತ್ತು ಹಾಕಬೇಕಾಗುತ್ತದೆ ಎಂದು ರಾಜ್ಯದ ಯಾವುದೇ ಮೂಲೆ ಇರಲಿ ಅಲ್ಲಿ ಎಲ್ಲರೂ ಕನ್ನಡ ಭಾಷೆ ಮಾತನಾಡಿದಾಗ ಕನ್ನಡ ಉಳಿಯುತ್ತದೆ ಎಂದು ಹೇಳಿದರು. ಪುರಸಭೆ ಅಧ್ಯಕ್ಷ ಮಾತನಾಡಿ, ಕನ್ನಡ ಭಾಷೆ ಅತ್ಯಂತ ಶ್ರೀಮಂತ ಭಾಷೆ ಅಲ್ಲದೆ ಜರ್ಮನ್ ದೇಶದ ಕ್ವಿಟಲ್ ಅವರಿಂದಲೂ ಕನ್ನಡ ಭಾಷೆ ಹೊಗಳಿಸಿಕೊಂಡಿದೆ ಎಂದು ಹೇಳಿದರು. ಕಸಾಪ ಜಿಲ್ಲಾಧ್ಯಕ್ಷ ಶಿವಾನಂದ ಸಲಿಕೇರಿ ಮಾತನಾಡಿದರು. ಕನ್ನಡ ಭಾಷೆಗೆ 8 ಜ್ಞಾನಪೀಠ ಪ್ರಶಸ್ತಿ ಪಡೆದ ಶ್ರೀಮಂತ ಭಾಷೆ ಎಂದು ಹೇಳಿದರಲ್ಲದೆ ನನ್ನ ಅವಧಿಯಲ್ಲಿ ಇನ್ನಷ್ಟು ಸಾಹಿತ್ಯ ಪರಿಷತ್ನ ಕಾರ್ಯಕ್ರಮವನ್ನು ಆಯೋಜಿಸಿ ಹೊಸ ಸಾಹಿತ್ಯಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವ ಕೆಲಸ ಮಾಡುತ್ತೇನೆ ಎಂದು ಹೇಳಿದರು. ಶಾಸಕರು ಸಿದ್ದು ಸವದಿ, ಶಿವಾನಂದ ಶೆಲ್ಲಿಕೇರಿ, ರಬಕವಿ ಬನಹಟ್ಟಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಮಕೈ ಮೇಗಾಡಿ ಇವರು ನೂತನ ತೇರದಾಳ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಗಂಗಾಧರ್ ಮೋಪಗಾರ್ ಇವರಿಗೆ ಅಧಿಕೃತವಾಗಿ ಕನ್ನಡ ಧ್ವಜ ನೀಡುವ ಮೂಲಕ ಶುಭ ಕೋರಿದರು. ಗಂಗಾಧರ್ ಮೋಪಗಾರ್ ಎಲ್ಲರಿಗೂ ಧನ್ಯವಾದ ತಿಳಿಸಿದರು. ನಮಸ್ಕಾರ, ಧನ್ಯವಾದಗಳು.
ಹುಟ್ಕೊಂಡಲ್ಲಿ ಇವತ್ತು ಎಲ್ಲರೂ ಸಹಿತ ಈ ವೇದಿಕೆ ಮುಖಾಂತರ ಕೇಳ್ಕೊಂಡೇನೆಂದ್ರೆ, ಈ ವೇದಿಕೆ ಬರೀ ಧ್ವಜಾರೋಹಣ ಮಾಡೋದಕ್ಕಾಗಿ ಅಷ್ಟೇ ಅಲ್ಲ, ಪ್ರತಿಯೊಂದು ಮಕ್ಕಳ ನೀವು ವಯಸ್ಸಿನ ಅಂತರ ಮಿತಿ ಇಲ್ಲದಂದ್ರೂ ಅವ್ರಿಗೆ ಕನ್ನಡ ಭಾಷೆ ನೆಲದ ಬಗ್ಗೆ ನೀವೆಲ್ಲರೂ ಅರಿವು ಮೂಡಿಸ್ರಿ ಅಂತ ನನ್ನ ಕೋರಿಕೆ. ಇನ್ನ ಕರ್ನಾಟಕ ರಾಜ್ಯೋತ್ಸವ ಇನ್ನು ಬರೀ 2 ತಿಂಗಳು ಉಳ್ದೈತಿ. ಆದ್ರೆ ವೇದಿಕೆಯಿಂದ ಏನ್ ಮಾಡ್ರಿ ಅಂದ್ರೆ, ಪುಸ್ತಕದ ಜಾತ್ರೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡ್ರಿ. ಇದರಿಂದ ಮಕ್ಕಳನ್ನ ಕನ್ನಡ ಭಾಷೆಗೆ ನಾವು ಒಲವು ತೋರಿಸ್ಬೋದು. ನಮ್ಮ ನಾಡಿನ ಬಗ್ಗೆ ಮತ್ತು ಭಾಷೆ ಬಗ್ಗೆ ನಾವು ಒಲವು ತೋರಿಸ್ಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಕನ್ನಡ ಹೋರಾಟ ಮಾಡ್ತೀರಿ, ಪ್ರತಿಯೊಬ್ಬರಿಗೂ ಅವೇರ್ನೆಸ್ ಮೂಡ್ತದೆ. ಅದು ಬಹಳ ಮುಖ್ಯವಾದೈತಿ. ಮತ್ತೆ ಕನ್ನಡದಲ್ಲಿ ಪುಸ್ತಕ ಪ್ರಕಟಿಸುವುದು ಬಹಳ ಮುಖ್ಯ ಐತಿ. ಪ್ರತಿಯೊಂದು ನಾವ ಯಾವ್ದಾರ ಇದು ಮಾಡಿದ್ರೆ ಇಂಗ್ಲೀಷ್ನಾಗ ಬರಿತೀವಿ, ಅದು ಒಟ್ಟ ಬರಿಬೇಡ. ದಯವಿಟ್ಟು ಕನ್ನಡದಾಗ ಬರೆಯಕ್ ನೀವು ಸ್ಟಾರ್ಟ್ ಮಾಡಿದ್ರೆ ಎಲ್ಲರೂ ಸ್ಟಾರ್ಟ್ ಮಾಡ್ತಾರೆ. ಮೊದಲು ನಮ್ಮ ಮಕ್ಕಳಿಗೆ ಹೇಳ್ಬೇಕು, ಬಹಳ ಅವಶ್ಯಕತೆ ಐತಿ. ನಮ್ಮ ಮಕ್ಕಳೆಲ್ಲ ಇಂಗ್ಲೀಷ್ನಾಗ ಮಾತಾಡ್ತಿರ್ತಾರೆ, ಇಂಗ್ಲೀಷು ಬೇಕು ಇಲ್ಲಲ್ಲ, ಕನ್ನಡ ಅಟ್ಟ ಅವಶ್ಯಕತೆ ಐತಿ ಅನ್ನೋದು ಮಕ್ಕಳಿಗೆ ತಿಳುವಳಿಕೆ ಹೇಳ್ಬೇಕು. ನಮ್ಮ ಬಹಳ ಅವಶ್ಯಕತೆ ಐತಿ. ಮತ್ತ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯೋಜಿಸುವುದು ಇವೆಲ್ಲ ಬಹಳ ಮುಖ್ಯ ಐತಿ. ಆಯೋಜನೆ ಮಾಡೋದು ಬಹಳ ಮುಖ್ಯ ಐತಿ. ದಯವಿಟ್ಟು ಅದಕ್ಕೂ ಒತ್ತು ಕೊಡ್ರಿ. ಕನ್ನಡ ನಾಡು ಕನ್ನಡ ನುಡಿ ರಕ್ಷಣೆ ಮತ್ತು ಪ್ರಗತಿ ಶ್ರಮಿಸುವುದು ಅದು ಬಹಳ ಮುಖ್ಯ ಐತಿ. ಸಾಹಿತ್ಯ ವಿಚಾರ ಸಂಕಿರಣ ಯೋಜನೆಗಳು ಅದು.
ಹಾಗೂ ತೇರದಾಳ ಘಟಕದ ನೂತನ ಅಧ್ಯಕ್ಷರಾಗಿ ಘೋಷಣೆಯಾಗಿರ್ತಕ್ಕಂಥ ಮಾನ್ಯ ಶ್ರೀ ಗಂಗಾಧರ್ ಮೋಪ್ಕಾರ್ ಸರ್ ಅವರೇ ಹಾಗೂ ಪುರಸಭಾ ಅಧ್ಯಕ್ಷಣೆಯಾಗಿರ್ತಕ್ಕಂಥ ಸಹೋದರಿ ಶ್ರೀಮತಿ ಶಿಲ್ಪಾ ರೋಡ್ಕರ್ ಅವರೇ, ಉಪಾಧ್ಯಕ್ಷರಾದ ಶ್ರೀಮತಿ ನಸೀನ್ ಬಾನೂರ್ ಅವರೇ ಹಾಗೂ ಹಿರಿಯರು ತಾಲೂಕು ಹೋರಾಟ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಶ್ರೀ ಭುಜಬಲಿ ಕೆಂಗಾಲಿ ಅವರೇ, ಈ ನೂತನ ತಾಲೂಕಿನ ತಹಶೀಲ್ದಾರ್ ಆಗಿ ಆಗಮಿಸಿರ್ತಕ್ಕಂಥ ಶ್ರೀ ವಿಜಯ್ ಕುಮಾರ್ ಕಡ್ಕೋಳ್ ಅವರೇ ಹಾಗೂ ಈ ಸಮಾರಂಭದ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಬಸವರಾಯ ಬಾವಿ ಗುರುಗಳೇ, ಪ್ರಧಾನ ಅರ್ಚಕರು ಮಾನ್ಯ ಗಣಪತಿ ಬೋವಿಯವರೇ.
ಹಿಂದೂ ಕಾಂಗ್ರೆಸ್ ಭಾಗವಾಗಿ ನೂತನ ತೇರದಾಳ ಕನ್ನಡ ಸಾಹಿತ್ಯ ಪರಿಷತ್.